ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯ ಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಶ್ರೋತೃಗಳಿಗೆ ಶ್ರೀ ಶಂಕರ ವಿಜಯದ ಇಪ್ಪತ್ತ ಮೂರನೆಯ ಸಂಧಿಗೆ ಸ್ವಾಗತ. ಲೋಕರಕ್ಷಣಾ ಸಾಧನವಾದ ವೇದದ ಪೂರ್ವಾಪರ ಭಾಗಗಳ ರಹಸ್ಯವೆಲ್ಲವೂ ಪ್ರಪಂಚದ ಜನರಿಗೆ ವ್ಯಕ್ತವಾಗಬೇಕೆಂಬ ಉದ್ದೇಶದಿಂದ ಶ್ರೀ ಶಂಕರರು ಮಂಡನ ಮಿಶ್ರರು ಪ್ರೀತಿಯಿಂದ ವಾದಿಸಿದುದು. ಎಲೈ ಮುನಿಪುಂಗವನೇ, ಶೌನಕನೇ, ಲಾಲಿಸು. ಚಂದ್ರಚೂಡನಾದ ಶ್ರೀ ಶಂಕರನು ನರ್ಮದಾ ನದಿಯ ತೀರದಲ್ಲಿ ಶಿಷ್ಯ ಸಮೂಹದಿಂದೊಡಗೂಡಿ ಸಂಭ್ರಮ ತುಂದಿಲನಾಗಿ ಕುಳಿತಿರಲು ಕಾಲಕಾಲನಾದ ಶೂಲಪಾಣಿಯ ಪದಪುಂಡರೀಕವನ್ನು ಸೇವಿಸಿ ಸದ್ಗತಿಯನ್ನು ಪಡೆಯಲಿಚ್ಛಿಸಿ ವಿಶಾಲ ಬುದ್ಧಿಯಿಂದ ಕೂಡಿ ಶಾಂತತೆಯನ್ನು ಹರಡುತ್ತಾ ಬರುತ್ತಲಿರುವುದೋ ಎಂಬಂತೆ ರಾತ್ರಿಯ ಕೊನೆಯ ಭಾಗದಲ್ಲಿ ತಂಗಾಳಿಯು ಬೀಸುತ್ತಲಿದ್ದಿತು. ಹಾಗೆಯೇ ಸ್ವಲ್ಪ ಹೊತ್ತಿನಲ್ಲಿ ಅಂತರಿಕ್ಷದಲ್ಲಿ ಅಸಂಖ್ಯಾತವಾಗಿ ಗೋಚರಿಸುತ್ತಲಿದ್ದ ನಕ್ಷತ್ರಗಳು ಕಾಣದಂತಾದವು. ಚಂದ್ರಮನ ಕಾಂತಿಯು ಕೊನೆಗೊಂಡಿತು. ಕುಮುದಗಳ ಸಂತೋಷಕ್ಕೂ ಅಂತ್ಯವಾಯಿತು. ರಾತ್ರಿಗೂ ಅಂತ್ಯವಾಯಿತು. ಕಮಲದ ವಿರಹವು ಕೊನೆಗೊಂಡಿತು. ಜಲಜಗಳು ಪರಾಗವನ್ನು ತೂರಿಕೊಂಡು ಅರಳುತ್ತಲಿದ್ದವು. ಭಗವಾನ್ ಸೂರ್ಯದೇವನು ಅತುಲವಾದ ಉಷ್ಣ ಕಿರಣಗಳನ್ನು ಪಸರಿಸುವವನಾಗಿ ಪೂರ್ವಾದ್ರಿಯಲ್ಲಿ ನಿಂತು ಪ್ರಪಂಚದ ಅಂಧತೆಯನ್ನು ನಿವಾರಿಸಿದನು. ಗುರುಬೋಧೆಯಿಂದ ಸುಜ್ಞಾನ ಲಾಭವಾಗುವಂತೆ ಲೋಕದ ಸಮಸ್ತ ಪ್ರದೇಶದಲ್ಲಿಯೂ ಬೆಳಕು ಆವರಿಸಿಕೊಂಡಿತು. ಆ ವೇಳೆಗೆ ಯತಿವರೇಣ್ಯ ಶ್ರೀ ಶಂಕರನು ನರ್ಮದಾ ನದಿಯಲ್ಲಿನ ನರ್ಮದಾ ನದಿಯಲ್ಲಿ ಸ್ನಾನವನ್ನು ಆಚರಿಸಿ ಆಶ್ರಮೋಚಿತ ಕಾರ್ಯಗಳನ್ನು ನೆರವೇರಿಸಿ ಶಿಷ್ಯರಿಂದೊಡಗೂಡಿ ನದಿಯ ತೀರವನ್ನು ಬಿಟ್ಟು ಹೊರಡುವವನಾಗಿ ಸೂರ್ಯ ಸಮಾನವಾದ ಕಾಂತಿಯಿಂದ ವಿಭ್ರಾಜಿಸುತ್ತಲಿರುವ ಮಾಹಿಷ್ಮತಿ ಪುರವಂ ಪ್ರವೇಶಿಸುತ್ತಾ ಮಾರ್ಗವಂ ಕಳೆದು ಬ್ರಾಹ್ಮಣೋತ್ತಮನಾದ ಮಂಡನ ಮಿಶ್ರ ಪಂಡಿತನ ಮನೆಯ ಸಮೀಪವಂ ಕುರಿತು ಬರುವವನಾದನು. ತರುವಾಯ ಮಂಡನ ಮಿಶ್ರನ ಮನೆಯಂ ಪ್ರವೇಶ ಮಾಡಿ ಅಲ್ಲಿ ಪ್ರಕಾಶತೆಯಿಂದ ಶೋಭಿಸುತ್ತಲಿರುವ ಮುಂಭಾಗದ ಸಭಾಮಂಟಪವನ್ನು ಕಂಡು ಬಾಲ ಶಶಿಚೂಡನಾದ ಶ್ರೀ ಶಂಕರನು ಅಲ್ಲಿಗೆ ಪ್ರವೇಶಿಸಿ ಶೋಭಿಸುತ್ತಲಿರುವ ದಿವ್ಯ ಪೀಠವನ್ನು ಅಲಂಕರಿಸಿದನು. ಸನಂದನ ಪ್ರಮುಖರಾದ ಶಿಷ್ಯರೆಲ್ಲರೂ ಗುರುವರ ಶಂಕರನ ಹಿಂಭಾಗದಲ್ಲಿ ಎಡಬಲ ಪ್ರಾಂತ್ಯಗಳಲ್ಲಿ ಸಂತೋಷಾತಿಶಯದಿಂದ ನಿಂತುಕೊಂಡರು. ತರುವಾಯ ಮಂಡನ ಮಿಶ್ರ ಪಂಡಿತನ ಶಿಷ್ಯ ಸಮೂಹವು ಸಭಾಮಂಟಪವನ್ನು ಪ್ರವೇಶಿಸಿತು. ವಿಶ್ವರೂಪ ಬ್ರಾಹ್ಮಣನ ಶಿಷ್ಯರು ಸಭೆಯನ್ನು ಪ್ರವೇಶಿಸಿ ದಿವ್ಯ ಪೀಠದಲ್ಲಿ ಕುಳಿತಿರುವ ಯತಿಶ್ರೇಷ್ಠನ ದರ್ಶನವನ್ನು ಪಡೆದು ಆ ಮಹಾನುಭಾವನ ಪರಮ ತೇಜಃಪುಂಜವನ್ನು ನೋಡಲು ತಮ್ಮ ನೇತ್ರಗಳ ಶಕ್ತಿಯು ಸಾಕಾಗದಿರಲು ಆಶ್ಚರ್ಯ ಮಾನಸರಾಗಿ, ಆಹಾಹಾ, ಪ ಸಾಕ್ಷಾತ್ ಪರಶಿವನೇ ಲೋಕಹಿತಾರ್ಥವಾಗಿ ಯತಿರೂಪಿನಿಂದ ದಯಮಾಡಿರುವನು, ಇದರಲ್ಲಿ ಸಂಶಯವೇನು ಎಂದು ಹೇಳಿಕೊಳ್ಳುತ್ತಾ ಸ್ವಭಾವಜನ್ಯವಾದ ದೈವಭಕ್ತಿಯಿಂದೊಡಗೂಡಿ ಶ್ರೀ ಶಂಕರ ಯತಿಗೆ ನಮಸ್ಕರಿಸಿ ಎದ್ದು ಕೈಗಳನ್ನು ಮುಗಿದು ನಿಂತಿದ್ದರು. ಆ ವೇಳೆಗೆ ಬ್ರಾಹ್ಮಣೋತ್ತಮನಾದ ಮಂಡನ ಮಿಶ್ರನು ಸರ್ವೋತ್ಕೃಷ್ಟವಾದ ಗೃಹಸ್ಥಾಶ್ರಮಕ್ಕೆ ಉಕ್ತವಾದ ಸಕಲ ಸತ್ಕರ್ಮಗಳನ್ನು ಭಕ್ತಿಯಿಂದ ಆಚರಿಸಿ ತರುವಾಯ ಜಾಗೃತೆಯಾಗಿ ಸಭಾಪ್ರದೇಶಕ್ಕೆ ಬಂದು ಅಲ್ಲಿ ಮೊದಲೇ ಬಂದು ಪೀಠದ ಮೇಲೆ ಕುಳಿತಿರುವ ಯತಿರೂಪಧಾರಿಯಾದ ಕಾಮಾಂತಕನಿಗೆ ಮನಃಪೂರ್ವಕವಾಗಿ ನಮಸ್ಕರಿಸಿ ಯತಿಶಂಕರನಿಗೆ ಎದಿರಾಗಿರುವ ಉತ್ತಮ ಪೀಠದಲ್ಲಿ ಕುಳಿತುಕೊಂಡನು. ಪದ್ಮಪಾದಾಚಾರ್ಯನೇ ಪ್ರಮುಖರಾದ ಶಿಷ್ಯರು ಬಾಲೇಂದು ಶೇಖರನ ಸಮೀಪದಲ್ಲಿ ಅನುರಾಗದಿಂದೊಡಗೂಡಿ ನಿರ್ಮಲ ಮನಸ್ಕರಾಗಿ ಕುಳಿತಿರಲು ಮಂಡನ ಮಿಶ್ರಾಚಾರ್ಯನ ಹಿಂಭಾಗದಲ್ಲಿ ದೇವಗುರುವಿಗೆ ಸಮಾನ ವಿದ್ಯಾ ಪ್ರೌಢಿಮೆಯಿಂದೊಡಗೂಡಿದ ಶಿಷ್ಯರುಗಳೆಲ್ಲರೂ ವಿರಾಜಿಸುತ್ತಲಿದ್ದರು. ಈ ಪ್ರಕಾರ ಅನೇಕ ಜನ ಪಂಡಿತೋತ್ತಮರುಗಳಿಂದ ಪರಿಶೋಭಿಸುತ್ತಲಿರುವ ಸಭಾಮಂಟಪಕ್ಕೆ ಸಕಲ ವಿದ್ಯಾ ವಿಶಾರದೆಯಾದ ಕಮಲಮುಖಿ ಉಭಯ ಶಾರದಾ ದೇವಿಯು ವೇದಪುರುಷನಾದ ಬ್ರಹ್ಮನಿಗೂ ದೇವೋತ್ತಮನಾದ ಶ್ರೀ ಶಂಕರನಿಗೂ ನಡೆಯುವ ವಾಗ್ವಾದವನ್ನು ನಿರ್ಣಯಿಸಲು ದಯಮಾಡಿದ ಸಾಕ್ಷಾತ್ ಸಾವಿತ್ರಿ ದೇವಿಯೋಪಾದಿಯಲ್ಲಿ ಪ್ರಕಾಶಿಸುತ್ತಾ ಬಂದು ನಿಂತಳು. ವೇದದ ಪೂರ್ವ ಭಾಗವೆಂಬ ಕರ್ಮಕಾಂಡಕ್ಕೂ ಉತ್ತರ ಭಾಗವೆಂಬ ಜ್ಞಾನಕಾಂಡಕ್ಕೂ ಇರುವ ವ್ಯತ್ಯಾಸ ಕ್ರಮಗಳನ್ನು ಈ ಉಭಯ ಮಹಾನುಭಾವರ ವಾದದಲ್ಲಿ ತಿಳಿಯಲು ಸುಸಮಯವೆಂದು ಭಾವಿಸಿ ತವಕದಿಂದೊಡಗೂಡಿದವನಾಗಿ ಸಕಲ ದೇವಮುನಿಗಳು, ದಿಕ್ಪಾಲಕರುಗಳು, ವಿಶಾಲವಾದ ಬುದ್ಧಿಯುಳ್ಳವರು, ಮನುಗಳು, ಮುನಿಗಳು ಮತ್ತು ಸಕಲ ದೇವತೆಗಳು ಸಹ ಬಂದು ಲೋಕದ ಜನರ ದೃಷ್ಟಿಗೆ ಕಾಣಿಸಿಕೊಳ್ಳದಂತೆ ಗಗನಮಂಡಲದಲ್ಲಿ ಗುಂಪು ಸೇರಿ ನಿಂತರು. ತರುವಾಯ ಮದನಾಂತಕನಾದ ಶ್ರೀ ಶಂಕರನು ಮುಗುಳು ನಗೆಯೆಂದೊಡಗೂಡಿದವನಾಗಿ ವಿಶ್ವರೂಪನನ್ನು ನೋಡುತ್ತಾ ಮೃದು ಮಧುರವಾದ ವಾಕ್ಸರಣಿಯಿಂದ, ಎಲೈ ನಿರ್ಮಲ ಚಿತ್ತವೃತ್ತಿಯುಳ್ಳವನಾದ ಬ್ರಾಹ್ಮಣೋತ್ತಮನೇ, ನನ್ನ ಹೃದಯಾಂತರ್ಗತವಾದ ಸ್ವಕೀಯಾಭಿಪ್ರಾಯದ ಸಂಗತಿಯ ಸಾರಾಂಶವನ್ನು ನಿನಗೆ ವಿದಿತವಾಗುವಂತೆ ವಿವರಿಸುವೆನು. ಮಾಯಾಮಯವಾಗಿಯೂ ಅನಿತ್ಯವಾಗಿಯೂ ಇರುವ ಈ ಪ್ರಪಂಚವು ಅನೇಕ ಕಾಲದಿಂದಲೂ ಅನುಸ್ಯೂತವಾಗಿ ಬಂದಿರುವ ಗುಣಮಯವಾದ ಅವಿದ್ಯೋಪಾಧಿಯಿಂದ ಶಾಶ್ವತವಾಗಿರುವ ವಸ್ತುವಿನಂತೆ ವೃಥಾ ತೋರುತ್ತಲಿರುವುದಾದಾಗ್ಯೂ ಕಪ್ಪೆಯ ಚಿಪ್ಪಿನಲ್ಲಿ ತೋರುವ ಬರಿಯ ವರ್ಣ ಮಾತ್ರದಿಂದ ಅದರಲ್ಲಿ ಬೆಳ್ಳಿಯು ಇರುವುದೆಂಬ ಭಾವನೆಯು ಹೇಗೆ ನಿಜವಾದುದಲ್ಲವೋ ಹಾಗೆಯೇ ಮಾಯಾಮಯವಾದ ಪ್ರಪಂಚದಲ್ಲಿ ಶಾಶ್ವತವೆಂಬ ಭಾವನೆಯು ನಿಜವಲ್ಲವು.
ಯಾವ ವಸ್ತುವು ಮಾಯೆಗೆ ದೂರವಾಗಿ ಗುಣಸಂಪರ್ಕವನ್ನು ಹೊಂದದೆ, ಸುಖ ದುಃಖಗಳ ಲೇಪವಿಲ್ಲದೆ, ಜರಾಮರಣ ರಹಿತವಾಗಿ, ಅನಾದಿಯಾಗಿ ರೂಪರಹಿತವಾಗಿ, ಸಕಲ ಸಾಕ್ಷಿರೂಪವಾಗಿ ವಿರಾಜಿಸುತ್ತಲಿರುವುದು ಅಂತಹ ಬ್ರಹ್ಮವಸ್ತುವು ಒಂದೇ ಸತ್ಯವಾದುದು. ಆ ಬ್ರಹ್ಮವಸ್ತುವು ಒಂದೇ ಶಾಶ್ವತವಾದುದು. ಬ್ರಹ್ಮವಸ್ತುವೇ ಸಮೀಚೀನವಾಗಿಯೂ ಸ್ವಪ್ರಕಾಶಮಾನತೆಯಿಂದೊಡಗೂಡಿದ ಆನಂದೈಕರ ಸ್ವರ ಆನಂದೈಕ ರಸಸ್ವರೂಪವಾಗಿಯೂ ಇರುವುದು. ಇಂತಹ ಬ್ರಹ್ಮವನ್ನು ಯಾರು ಅರಿಯುವವನಾಗಿ ತಾನು ಮೊದಲುಗೊಂಡು ಸಕಲ ದೃಶ್ಯವು ಬ್ರಹ್ಮಮಯವಾಗಿ ಬ್ರಹ್ಮನೇ ಆಗಿರುವನೆಂದು ತಿಳಿಯುವನು, ಅವನು ಆ ಬ್ರಹ್ಮವಸ್ತುವೇ ಆಗುವನು. ತರುವಾಯ ಸತ್ಯವಾದ ಬ್ರಹ್ಮವೊಂದಲ್ಲದೆ ಬೇರೆ ಯಾವ ಪೃಥಕ್ಕಾದ ಜಗತ್ತು ಅವನಿಗೆ ಕಾಣುವುದಿಲ್ಲ. ಆ ಬ್ರಹ್ಮನನ್ನು ತಿಳಿಯುವುದೇ ಸಕಲ ವಿಧವಾದ ಸಂಸಾರ ಪಾಕ ಪಾಕ ಕ್ಷಮಿಸಿ ಸಂಸಾರ ಪಾಶ ಬಂಧನಗಳಿಂದ ಮುಕ್ತಿಯನ್ನು, ಅಂದರೆ ಬಿಡುಗಡೆಯನ್ನು ಹೊಂದುವ ದಿವ್ಯೋಪಾಯವು. ಬ್ರಹ್ಮವನ್ನು ತಿಳಿಯುವ ವಿಜ್ಞಾನವೇ ಮೋಕ್ಷೈಕ ಸಾಧನವಾದುದು. ಬ್ರಹ್ಮವನ್ನು ತಿಳಿದ ಬಳಿಕ ದೇಹಭ್ರಾಂತಿಯು ತಾನಾಗಿಯೇ ಅಡಗುವುದು. ಇದೇ ವಿಷಯವನ್ನೇ ಸಕಲ ಉಪನಿಷತ್ತುಗಳು ಬೋಧಿಸುತ್ತಲಿರುವವು. ಈ ಭಾಗದಲ್ಲಿ ಲೇಷ ಮಾತ್ರವೂ ಸಂಶಯವಿಲ್ಲವು ಎಂದು ಜಿತಕಾಮನಾದ ಶ್ರೀ ಶಂಕರ ಯತಿವರನು ಮಂಡನ ಮಿಶ್ರನಿಗೆ ಅಧಿಕತರವಾದ ಸಂತೋಷದಿಂದ ತಿಳಿಯಪಡಿಸಿದನು. ಇದೇ ನಿವೃತ್ತಿ ಮಾರ್ಗ ತತ್ಪರನಾದ ನನ್ನ ಮತವು, ಇದೇ ವೇದ ಸಮ್ಮತವು. ಈ ಮತವನ್ನೇ ನಾನು ವಾದಿಸಿ ಸ್ಥಾಪಿಸುವೆನು. ಎಲೈ ಬುದ್ಧಿಶಾಲಿಯೇ, ಕೇಳು. ಇದನ್ನು ವಾದದಲ್ಲಿ ಸ್ಥಾಪಿಸಲಾರದೆ ನಾನು ಪರಾಜಿತನಾದುದಾದರೆ ತರುವಾಯ ನಾನು ಯತ್ಯಾಶ್ರಮ ಧರ್ಮವನ್ನು, ಕಾಷಾಯ ವಸ್ತ್ರವನ್ನು ಪರಿತ್ಯಜಿಸಿ ಮತ್ತೆ ಈ ಪ್ರಪಂಚದಲ್ಲಿ ಗೃಹಸ್ಥಾಶ್ರಮವನ್ನು ಮತ್ತು ಶುಕ್ಲವಸ್ತ್ರವನ್ನು ಅಂಗೀಕರಿಸುವೆನೆಂದು ಶಂಕರನು ಹೇಳಿದನು. ಸುಶೀಲ ಗುಣಸಂಪನ್ನನಾದ ಯತಿವರನಿಂದ ಹೇಳಲ್ಪಟ್ಟ ಈ ವಾಕ್ಯಗಳನ್ನು ಕೇಳಿ ಹಿಮಮಿತ್ರ ಭಟ್ಟಾಚಾರ್ಯನ ಪುತ್ರನು ಉಪೇಕ್ಷಿಸಿ ತಲೆಯನ್ನು ತೂಗುತ್ತಾ ಆತನ ಮಾತಿಗೆ ಈ ಪರಿಯಾಗಿ ಉತ್ತರವನ್ನಿತ್ತನು. ಎಲೈ ಯತಿವರನೇ, ಲಾಲಿಸು. ಗುರುಮುಖದಿಂದ ನಾನು ಅರಿತಿರುವ ನನ್ನ ಮತವನ್ನು, ಅಂದರೆ ವಿದ್ಯುಕ್ತವಾದ ಕರ್ಮ ಮಾರ್ಗದ ಮಹಾಮಹಿಮೆಯನ್ನು ನಿನಗೆ ವಿವರಿಸುವೆನು. ಶ್ರೇಷ್ಠವಾದ ಚಿದಾನಂದ ಸ್ವರೂಪವಾದ ಸಿದ್ಧ ಬ್ರಹ್ಮ ಪದವೆಂಬ ಮೋಕ್ಷ ಪ್ರದೇಶವು ಕರ್ಮದಿಂದ ಸಾಧ್ಯವಾದುದೇ ವಿನಃ ಬರಿಯದಾದ ಸಾಧ್ಯಗಳೆನಿಸುವ ಶಬ್ದಗಳು ಬ್ರಹ್ಮಪದವನ್ನು ಸೇರಲಾರವು. ವಿಚಾರ ಮಾಡಿದಲ್ಲಿ ವೇದಾಂತಗಳೆಲ್ಲವೂ ವಾಕ್ಯಗಳ ಸಮೂಹವೇ ಪರಂತು ಬೇರೆಯಲ್ಲವಾಗಿ ಈ ವೇದಾಂತ ವಾಕ್ಯಗಳು ಚರಾಚರ ಭರಿತವಾಗಿರುವ ಬ್ರಹ್ಮವನ್ನು ಹೊಂದುವ ವಿಷಯದಲ್ಲಿ ಅಪ್ರಮಾಣಗಳೇ ಸರಿ.
ಪರ್ಯಾಲೋಚಿಸುವುದೇ ಆದರೆ ಪದಗಳ ಸಮೂಹವು ಕರ್ಮದ ಇರುವಿಕೆಯನ್ನು ಬೋಧಿಸುವವೇ ವಿನಃ ಕರ್ಮಫಲ ಸಿದ್ಧಿಯನ್ನು ಉಂಟು ಮಾಡಲಾರವು. ವೇದಾಂತ ವಾಕ್ಯಗಳೆಂಬ ತತ್ವಮಸಿ ಅಹಂ ಬ್ರಹ್ಮಾಸ್ಮಿ ಎಂಬ ಶಬ್ದಗಳು ಶಬ್ದ ಮಾತ್ರವಲ್ಲದೆ ಕರ್ಮವಲ್ಲವು. ಘಟಾಮಾನಯ ಎಂಬ ವಾಕ್ಯವನ್ನು ಹೇಳಿದ ಮಾತ್ರದಲ್ಲಿ ವಾಕ್ಯವು ಕರ್ಮಸಿದ್ಧಿಯನ್ನು ಉಂಟು ಮಾಡಲಿಲ್ಲವಷ್ಟೇ. ಘಟವನ್ನು ತರುವ ಕರ್ಮವು ಆಚರಿಸಲ್ಪಟ್ಟರೆ ಆಗ ಕಾರ್ಯವು ಸಿದ್ಧಿಯಾದಂತಾಯಿತು. ಹಾಗೆಯೇ ಅಹಂ ಬ್ರಹ್ಮಾಸ್ಮಿ ಎಂದು ವಾಕ್ಯವನ್ನು ಹೇಳಿದರೆ ಬ್ರಹ್ಮನಾಗುವ ಕಾರ್ಯವು ಸಿದ್ಧಿಯಾದಂತೆ ಆಗಲಿಲ್ಲ. ಬ್ರಹ್ಮವಾಗಬೇಕಾದರೆ ಕರ್ಮದಿಂದಲೇ ಆಗಬೇಕು. ಆದುದರಿಂದ ಮೋಕ್ಷವೆಂಬ ಸಿದ್ಧಿಯು ಮೋಕ್ಷವಾಯಿತು ಎಂಬ ವಾಕ್ಯ ಮಾತ್ರದಿಂದ ಆಗಲಿಲ್ಲ, ಅದಕ್ಕೆ ತಕ್ಕ ಕರ್ಮದಿಂದಲೇ ಆಗುವುದು. ಆದ ಪ್ರಯುಕ್ತ ಕರ್ಮವನ್ನು ಬೋಧಿಸುವ ವೇದವಾಕ್ಯಗಳು ಬ್ರಹ್ಮವಸ್ತುವಿಗೆ ಸಪ್ರಮಾಣಗಳು. ವಿದ್ಯುಕ್ತವಾದ ಕರ್ಮಗಳೇ ಶ್ರೇಷ್ಠವಾದ ಪುರುಷಾರ್ಥಕ್ಕೆ ಸಾಧನವಾದುದು. ಅಂತಹ ಕರ್ಮಕ್ಕೆ ಕರ್ಮ ಅಂತಹ ಕರ್ಮವೇ ಮೋಕ್ಷಕ್ಕೆ ಕಾರಣವಾದುದು. ಪ್ರತಿಯೊಬ್ಬನಿಗೂ ದೇಹಾಂತ ಪರ್ಯಂತರವೂ ಕರ್ಮವು ಬಲವತ್ತರವಾಗಿ ಆಚರಣೀಯವು. ಕರ್ಮ ಪರಿತ್ಯಾಗವು ಯಾರಿಗೂ ಸಲ್ಲದು. ಕರ್ಮಹೀನನಾದವನು ಮೋಕ್ಷಕ್ಕೆ ಅನರ್ಹನಾಗುವನು. ಆದುದರಿಂದ ಕರ್ಮಯೋಗವೇ ಸುಖಕರವಾದ ಯೋಗವು. ಯತಿವರನೇ, ಕೇಳು, ಉತ್ತಮ ವಾದದಲ್ಲಿ ನನ್ನ ಈ ವಾದ್ ಮತವನ್ನು ಸ್ಥಾಪಿಸುವೆನು. ವಾದದಲ್ಲಿ ನನಗೆ ಜಯವಾಗದೆ ಪರಾಜಿತನಾದುದೇ ಆದರೆ ತರುವಾಯ ಈ ನನ್ನ ಧರ್ಮಪತ್ನಿಯ ಸಮಕ್ಷದಲ್ಲಿಯೇ ನಾನು ಗಾರ್ಹಸ್ಥ್ಯವನ್ನು, ಶುಕ್ಲವಸ್ತ್ರವನ್ನು ಪರಿತ್ಯಜಿಸಿ ಸನ್ಯಾಸವನ್ನು, ಕಾಷಾಯ ವಸ್ತ್ರವನ್ನು ಪರಿಗ್ರಹಿಸಿ ನಿನ್ನ ಶಿಷ್ಯವರ್ಗದಲ್ಲಿ ಸೇರುವೆನೆಂದು ಮಂಡನ ಮಿಶ್ರನು ಹೇಳಿದನು. ಹೀಗೆ ಸಭೆಯಲ್ಲಿ ಕುಳಿತು ಸಾಕ್ಷಾತ್ ಪರಮೇಶ್ವರನು ಮತ್ತು ಕಮಲಸಂಭವನೂ ಸಹ ಫಣವನ್ನು ಲೋಪವಿಲ್ಲದಂತೆ ನಿರ್ಣಯ ಮಾಡಿಕೊಳ್ಳುವವರಾಗಿ ತರುವಾಯ ಉಭಯತ್ರರ ವಾದದ ಮಾಧ್ಯಸ್ಥ್ಯವನ್ನು ದಿವ್ಯ ರೂಪ ಸದ್ಗುಣ ಸಂ ಸುಸಂಪತ್ಶೀಲೆಯು ಪರಮ ಪಾವನೆಯೂ ಆದ ಉಭಯ ಶಾರದೆಯನ್ನು, ಅಂದರೆ ಶಿವಮುನಿಯಾದ ದೂರ್ವಾಸ ಮಹರ್ಷಿಯ ಶಾಪದಿಂದ ನರಸ್ತ್ರೀಯಾಗಿ ಅವತರಿಸಿರುವ ಶಾರದೆಗೆ ವಹಿಸಿದರು. ಪ್ರತಿದಿನದಲ್ಲಿಯೂ ಪ್ರಾತಃ ಕಾಲದಲ್ಲಿ ವರ್ಣಾಶ್ರಮೋಚಿತವಾದ ಕರ್ಮಗಳನ್ನು ನೆರವೇರಿಸಿಕೊಂಡು ತರುವಾಯ ಸಭಾಮಂಟಪದಲ್ಲಿ ವಾಕ್ಯಾರ್ಥಗಳನ್ನು ನಡೆಯಿಸುವುದೆಂದು ನಿಯಾಮಕ ಮಾಡಿಕೊಳ್ಳುವವರಾಗಿ ಉಭಯ ಮಹಿಮರೂ ಸಹ ಮನಸ್ಸಿನಲ್ಲಿ ತಮ್ಮ ತಮ್ಮ ಗುರುವಾದ ಗುರುಪಾದ ಕಮಲಗಳನ್ನು ಧ್ಯಾನ ಮಾಡಿದವರಾಗಿ ವಾದ ಮಾಡುವುದಕ್ಕೆ ಸಿದ್ಧರಾಗಿ ಕುಳಿತುಕೊಂಡರು. ತರುವಾಯ ಸಾಧ್ವೀಮಣಿಯಾದ ಉಭಯ ಭಾರತೀ ದೇವಿಯು ದಿವ್ಯವಾದ ಪುಷ್ಪಗಳಿಂದ ಎರಡು ಮಾಲಿಕೆಗಳನ್ನು ರಚಿಸಿ ತಂದು ಒಂದನ್ನು ಪತಿಗೂ ಮತ್ತೊಂದನ್ನು ಯತಿಗೂ ಕೊಟ್ಟು ಈ ಮಾಲಿಕೆಯನ್ನು ವಾದಕಾಲದಲ್ಲಿ ಕೊರಳಿನಲ್ಲಿ ಧರಿಸಿರಬೇಕೆಂತಲೂ, ಯಾವ ದಿವಸ ಯಾರ ಕೊರಳಿನ ಪುಷ್ಪಮಾಲಿಕೆಯು ಬಾಡುವುದು ಆಗ ಆತನು ಪರಾಜಿತನಾದನೆಂತಲೂ ಭಾವಿಸು ಭಾವಿಸುವುದೆಂದು ಸೂಚಿಸಿದಳು. ಹೀಗೆ ಹೇಳಿದ ತರುವಾಯ ಉಭಯ ಭಾರತೀ ದೇವಿಯು ಪತಿಯಿಂದ ಆಜ್ಞೆಯನ್ನು ಪಡೆದು ಗೃಹಕೃತ್ಯಗಳನ್ನು ನೆರವೇರಿಸುವ ಕಾರ್ಯಾರ್ಥವಾಗಿ ಸಂತೋಷದಿಂದ ಮನೆಯನ್ನು ಸೇರಿ ಗೃಹಿಣಿ ಕಾರ್ಯತತ್ಪರೆಯಾದಳು. ಇತ್ತ ಶ್ರೀ ಶಂಕರನು ಮಂಡನ ಮಿಶ್ರನು ಸಹ ಪರಸ್ಪರ ಜಯಿಸುವ ಅಭಿಲಾಷೆಯಿಂದೊಡಗೂಡಿದವರಾಗಿ ವಾಗ್ವಾದಾಸಕ್ತಿಯಿಂದ ಕುಳಿತರು. ಪ್ರತಿ ದಿವಸವೂ ಮಧ್ಯಾಹ್ನದ ವೇಳೆಯಲ್ಲಿ ಉಭಯ ಸರಸ್ವತಿ ದೇವಿಯು ವಾಗ್ವಾದ ನಡೆಯುತ್ತಲಿರುವ ಸಭಾ ಪ್ರದೇಶಕ್ಕೆ ಬಂದು ಪತಿಗೆ ನಮಸ್ಕರಿಸಿ ಭೋಜನ ಸಮಯವಾಯಿತೆಂದು ವಿಜ್ಞಾಪಿಸುವಳು. ತರುವಾಯ ಯತಿಗೆ ಅಭಿವಂದಿಸಿ, ಮಹಾನುಭಾವನೆ, ದಯೆಯಿಟ್ಟು ಭಿಕ್ಷವನ್ನು ಪರಿಗ್ರಹಿಸಲು ಬರಬೇಕೆಂದು ಬಹುಭಕ್ತಿಭಾವದಿಂದ ಕೈಮುಗಿದು ಪ್ರಾರ್ಥಿಸುವಳು. ಈ ವಿಧವಾಗಿ ಸಾಧ್ವೀಮಣಿಯು ಭಕ್ತಿಯಿಂದ ಕರೆಯಲು ಮನ್ಮಥ ಹರನು ಮತ್ತು ಅರವಿಂದ ಪೀಠನು ಆ ಸಹ ವಾಗ್ವಾದವನ್ನು ನಿಲ್ಲಿಸಿ ವಿಶ್ರಾಂತಿಯನ್ನು ಅಪೇಕ್ಷಿಸುವವರಾಗಿ ಸಭೆಯಿಂದೆದ್ದು ಭೋಜನ ಕಾರ್ಯವನ್ನು ನೆರವೇರಿಸಿ ಶಾಂತ ಮಾನಸರಾಗಿ ಮತ್ತೆ ಸಭಾಪ್ರಾಂತ್ಯವನ್ನು ಸೇರಿ ಮನೋಲ್ಲಾಸದಿಂದ ವಾದಕ್ಕೆ ಕರೆಯುವರು. ಈ ಪ್ರಕಾರ ದಿನೇ ದಿನೇ ವಾದವು ವೃದ್ಧಿಯನ್ನು ತಾಳುತ್ತಲಿದ್ದಿತು. ವೇದವಾಕ್ಯಗಳನ್ನು ಆಗಾಗ್ಗೆ ಉದಾಹರಿಸುವ ಮತ್ತು ವೇದದ ಪರಮಾರ್ಥವನ್ನು ಆಗಾಗ್ಗೆ ವಿವರಿಸುವ ಚಾತುರ್ಯದಿಂದ ಆಡುವ ಮಾತುಗಳ ಗಾಂಭೀರ್ಯದಿಂದ ಸಭೆಯನ್ನು ರಂಜಿಸುವ, ವೇದಾಭಿಪ್ರಾಯವನ್ನು ಪುಷ್ಟೀಕರಿಸುವ ವಾಗ್ ವಾಗ್ಜಾಲಗಳನ್ನೊಳಗೊಂಡಿರುವ ಮಹತ್ತರವಾದ ವಾಗ್ವಾದವು ಪಪಂಚ ಪ್ರಪಂಚ ಸೃಷ್ಟಿಯಾರಭ್ಯ ಇಲ್ಲಿಯವರೆಗೆ ಕೇಳಲ್ಪಟ್ಟುದಲ್ಲವೆಂಬುದರ ಕೇಳಲ್ಪಟ್ಟುದಲ್ಲವೆಂಬುವ ಸ್ಥಿತಿಯಲ್ಲಿ ಉಭಯತ್ರರಲ್ಲಿ ಅಭಿವೃದ್ಧಿಯನ್ನು ಹೊಂದುತ್ತಲಿದ್ದಿತು. ಒಬ್ಬ ಮಹಾತ್ಮನು ವೇದದ ಪೂರ್ವಭಾಗವಾದ ಕರ್ಮವನ್ನು ಪುಷ್ಟೀಕರಿಸಿ ಮಾತನಾಡುವನು. ಮತ್ತೊಬ್ಬನು ಇನ್ನೊಬ್ಬ ಮಹಾನುಭಾವನು ವೇದದ ಉತ್ತರ ಭಾಗವಾದ ಜ್ಞಾನವನ್ನು ದೃಢೀಕರಿಸಿ ಮಾತನಾಡುವನು. ಈ ಇಬ್ಬರಿಗೂ ವೇದವಾಕ್ಯಗಳೇ ಆಧಾರವಾಗಿರುವವು. ಒಬ್ಬನ ಚತುರತೆಗೆ ಮತ್ತೊಬ್ಬನು ಮೆಚ್ಚುತ್ತಲಿರುವನು ಮತ್ತು ಒಬ್ಬನನ್ನು ಮತ್ತೊಬ್ಬನು ಜಯಿಸಲು ಅಪೇಕ್ಷಿಸುತ್ತಲಿರುವನು. ಇವರಿಬ್ಬರಿಗೆ ಜಗತ್ತಿನಲ್ಲಿ ಇವರಿಬ್ಬರೇ ಸಮರೆಂಬಂತೆ ಚರ್ಚಿಸುತ್ತಲಿರುವರು. ಇಬ್ಬರಲ್ಲಿ ಯಾರೂ ಮಾತನಾಡುವಾಗೆ ತಡವರಿಸುವ ವಿಕಾರವಿಲ್ಲ. ಒಬ್ಬನ ಪ್ರಶ್ನೆಗೆ ಮತ್ತೊಬ್ಬನು ಉತ್ತರವನ್ನು ನೀಡುವುದಕ್ಕೆ ಸ್ವಲ್ಪವೂ ಸಾವಕಾಶವಿಲ್ಲ. ಆಡಿದ ಮಾತುಗಳನ್ನೇ ಮತ್ತೆ ಮತ್ತೆ ಆಡುವ ಬೇಸರವಿಲ್ಲ. ಮಾತುಗಳಲ್ಲಿ ಸ್ವರ ವಿಕಾರವಾದ ನಡುಕವಿಲ್ಲ. ಪ್ರತ್ಯುತ್ತರವನ್ನು ಕೊಡಲಾರದೆ ವೃಥಾ ಕೋಪ ಮಾಡುವ ಗಲಭೆಯಿಲ್ಲ. ಉತ್ತರ ಕೊಡುವುದಕ್ಕೆ ತೋರದೆ ಆಲೋಚಿಸಲು ಕತ್ತೆತ್ತಿ ಆಕಾಶವನ್ನು ನೋಡುವ ಚೇಷ್ಟೆಯಿಲ್ಲ. ಈ ಪ್ರಕಾರ ವಾದವು ನಿರ್ವಿಕಾರವಾಗಿ ಸಡಗರವಾಗಿದ್ದಿತು.
ಇಷ್ಟು ವಿಧವಾಗಿ ಸಕಲ ಶಾಸ್ತ್ರವೇತ್ತಿಗಳಾದ ಇಬ್ಬರು ಮಹಾಮಹಿಮರೂ ಸಹ ಮನಸ್ಸಿನಲ್ಲಿ ಸ್ವಲ್ಪವೂ ಬೇಸರಗೊಳ್ಳದೆ ವಾದಿಸುತ್ತಾ ಅನೇಕವಾದ ಶ್ರುತಿಗಳ ರಹಸ್ಯವಾದ ಸಂಗತಿಗಳನ್ನು ಸಭಾಸದರೆಲ್ಲರೂ ಆನಂದ ಪಡುವಂತೆ ವಿವರಿಸುತ್ತಲಿರಲು ಅಂತರಿಕ್ಷದಲ್ಲಿ ನಿಂತು ನೋಡುತ್ತಲಿರುವ ಇಂದ್ರಾದಿ ಸಮಸ್ತ ದೇವತೆಗಳು ಸಹ ಸಾಧುವಾದಗಳಿಂದ ಲೋಕನಾಥರಾದ ಉಭಯವಾದಿಗಳನ್ನು ಹೊಗಳುತ್ತಲಿದ್ದರು. ಹೀಗೆ ಅವಿಚ್ಛಿನ್ನವಾಗಿ ವಾದವು ನಡೆಯುತ್ತಿರುವಾಗ ಮದನಾಂತಕನಾದ ಶ್ರೀ ಶಂಕರನ ಮುಖವನ್ನು ನೋಡುತ್ತಾ ವಾಣೀರಮಣನಾದ ಮಂಡನ ಮಿಶ್ರನು ಮುಗುಳು ನಗೆಯಿಂದ ಉಪೇಕ್ಷಾ ಭಾವವನ್ನು ಸೂಚಿಸುತ್ತಾ, ಅಯ್ಯ ಸನ್ಯಾಸಿಯೇ, ನೀನು ಎಷ್ಟು ಬಗೆಯಿಂದ ಚರ್ಚಿಸಿದಾಗ್ಯೂ ಮನುಷ್ಯನು ದೇಹಾವಸಾನ ಪರ್ಯಂತರವಾಗಿಯೂ ನಿರಂತರವಾಗಿ ಕರ್ಮವನ್ನು ಆಚರಿಸದಿದ್ದರೆ ಎಂದಿಗೂ ಮುಕ್ತಿಯನ್ನು ಹೊಂದಲಾರನು ಎಂದನು. ಯತಿವರೇಣ್ಯನು ಈ ಮಾತುಗಳನ್ನು ಕೇಳಿ, ಅಯ್ಯ ಗೃಹಪತಿಯೇ, ಬರಿಯ ಜಡಭಾವದಿಂದೊಡಗೂಡಿ ಕರ್ಮಮಾರ್ಗದಿಂದಲೇ ಮೋಕ್ಷವನ್ನು ಪಡೆಯುವುದೆಂದರೆ ಗಿರಿಯ ತುದಿಯನ್ನು ಏರಲು ಬುಡದಲ್ಲಿರುವ ಇರುವೆಯು ಯತ್ನಿಸಿದಂತೆ ಮನುಷ್ಯನಿಗೆ ಮೋಕ್ಷವು ದೊರೆಯುವುದು ಅತ್ಯಂತ ದುರ್ಲಭವು. ಶ್ರೇಷ್ಠತಮವಾದ ವಿಚಾರಪರತೆಯೆಂದೊಡಗೂಡಿದ ಜ್ಞಾನಮಾರ್ಗವು ವಿಚಾರದಂತೆ, ಅಂದರೆ ಪಕ್ಷಿಮಾರ್ಗದಂತೆ ಪಕ್ಷಿಯು ಗಿರಿಯ ತುದಿಯನ್ನು ಏರುವಂತೆ ವೇಗವಾಗಿ ಹಾರುತ್ತಲೇ ಏರುವಂತೆ ಮೋಕ್ಷವನ್ನು ಪಡೆಯುವುದು ಮನುಷ್ಯನಿಗೆ ಅತ್ಯಂತ ಸುಲಭವೆಂದು ಶಂಕರನು ಹೇಳಿದನು. ಹಾಗಾದರೆ ಯತಿಶ್ರೇಷ್ಠನೇ, ಲಾಲಿಸು, ಬ್ರಾಹ್ಮಣನು ದೇಹವಿರುವ ಪರ್ಯಂತರವು ಅಗ್ನಿಹೋತ್ರವನ್ನು ಆಚರಿಸಲೇಬೇಕೆಂಬುದಾಗಿ ಸಕಲ ವೇದಗಳು ಸಾರುತ್ತಲಿರುವವು. ಹೀಗಿರಲು ವೇದವಾಕ್ಯವನ್ನು ಅತಿಕ್ರಮಿಸಿ ಕರ್ಮಮಾರ್ಗವನ್ನು ಬಿಟ್ಟು ನಡೆಯುವುದಾದರೂ ಹೇಗೆ? ಅದು ಹೇಗೆ ಮೋಕ್ಷ ಸಾಧನವಾಗುವುದೆಂದು ಮಂಡನ ಮಿಶ್ರನು ಆಕ್ಷೇಪಿಸಿದನು. ಮತ್ತೆ ಶಂಕರನು ಆತನನ್ನು ಕುರಿತು, ಬ್ರಾಹ್ಮಣವರ್ಯನೇ ಕೇಳು, ಅಗ್ನಿಹೋತ್ರವು ಅವಶ್ಯಕವು ನಿಜ. ಕೇಳು, ಬಹುತ್ವವಿಲ್ಲದೆ ಏಕತ್ವದಿಂದ ವಿರಾಜಿಸುವ ಪರಮಹಂಸನಿಗೆ ಭೇದವನ್ನು ಕಲ್ಪಿಸೋಣದರಿಂದ ಉಂಟಾದ ಜೀವೇಶ ಭೇದ ಭಾವನೆ ಎಂಬುವ ಮಹತ್ತರವಾದ ಅಜ್ಞಾನವನ್ನು, ಮೋಹವನ್ನು, ಕಾಮವನ್ನು, ಕ್ರೋಧ ಮತ್ಸರಾದಿಗಳನ್ನು ಪ್ರತಿದಿನವೂ ಸುಜ್ಞಾನವೆಂಬ ದಿವ್ಯವಾದ ಅಗ್ನಿಯಲ್ಲಿ ಬ್ರಾಹ್ಮಣನು ಹೋಮವನ್ನು ಮಾಡಿ ಭಿನ್ನ ಭಾವನೆಯನ್ನು ಸುಡುತ್ತಲಿರುವುದೇ, ಅಂದರೆ ಆ ಭೇದ ಭಾವನೆಯನ್ನು ಸುಡುತ್ತಲಿರುವುದೇ ಅಗ್ನಿಹೋತ್ರವು. ಈ ಅಗ್ನಿಹೋತ್ರವೇ ದೇಹಾಭಿಮಾನವು ಲಯವನ್ನು ಹೊಂದುವ ಪರ್ಯಂತರ ನಿತ್ಯವೂ ಆಚರಿಸಲ್ಪಡಬೇಕಾದುದೆಂಬುದೇ ವೇದಾಭಿಪ್ರಾಯವೇ ವಿನಃ ಬೇರೆಯಲ್ಲವಲ್ಲವೇ.
ಅಗ್ನಿಯು ಬ್ರಹ್ಮವೇ, ಹೋತೃವು ಬ್ರಹ್ಮವೇ, ಆಹುತಿಯು ಬ್ರಹ್ಮವೇ, ಹವಿಸ್ಸು ಬ್ರಹ್ಮವೇ, ಅರ್ಪಿಸುವ ವ್ಯಾಪಾರವೂ ಬ್ರಹ್ಮವೇ, ಸಕಲವು ಬ್ರಹ್ಮವನ್ನೇ ಸೇರುವುದು, ಸಕಲ ಕರ್ಮವು ಬ್ರಹ್ಮದಲ್ಲಿಯೇ ಲಯಿಸುವುದು, ಸಕಲ ವಸ್ತುಗಳು ಬ್ರಹ್ಮಮಯವಾಗಿರುವಲ್ಲಿ ಬ್ರಹ್ಮವಲ್ಲದ ವಸ್ತುವಾಗಲಿ ಬ್ರಹ್ಮವಿಲ್ಲದ ಕಾಲವಾಗಲಿ ಇಲ್ಲವೆಂದು ಬ್ರಹ್ಮವಿದನಾದ ಶಂಕರನು ಮಂಡನ ಮಿಶ್ರ ಬ್ರಾಹ್ಮಣನಿಗೆ ವಿವರಿಸಿದನು. ಸುಮಶರಾಂತಕನಾದ ಶ್ರೀ ಶಂಕರನಿಂದ ಹೇಳಲ್ಪಟ್ಟ ಈ ಮಹದ್ವಾಕ್ಯವನ್ನು ಕೇಳಿ ಮಂಡನ ಮಿಶ್ರನಿಗೆ ಪ್ರತ್ಯುತ್ತರವು ತೋರದೆ ಮೌನದಿಂದಿರಲು ಜಗದೀಶ್ವರನು ಮತ್ತೆ ಆತನನ್ನು ಕುರಿತು, ಎಲೈ ಬ್ರಾಹ್ಮಣನೇ, ಸುಜ್ಞಾನದ ಮಹತ್ವವು ನಿನ್ನ ಮನಸ್ಸಿಗೆ ವೇದ್ಯವಾಯಿತೆ? ನಿನ್ನ ಚಿತ್ತದಲ್ಲಿ ಮತ್ತಾವ ವಿಧದಲ್ಲಿ ಸಂಶಯವಿರುವುದು ಅದನ್ನು ತಿಳಿಯಪಡಿಸೆಂದನು. ಆಗ ಮಂಡನ ಮಿಶ್ರನು ವಾದದಲ್ಲಿ ತನ್ನ ಮತವನ್ನು ಸ್ಥಾಪಿಸಲು ಮಾರ್ಗವು ತೋರದೆ ಮಹಾ ದುರ್ಭೇದವಾದ ಅದ್ವೈತ ಮತವನ್ನು ಖಂಡಿಸಲು ಯತ್ನಿಸಿ ಯತಿವರನನ್ನು ಕುರಿತು, ನೀನು ಜೀವೇಶ್ ಜೀವೈಶ್ವರೈಕ್ಯವನ್ನು ಬೋಧಿಸುತ್ತಲಿರುವೆ, ಅಂದರೆ ಜೀವ ಈಶ್ವರನ ಐಕ್ಯವನ್ನು ಬೋಧಿಸುತ್ತಲಿರುವೆ. ಆದರೆ ಈ ಅಭೇದ ವಿಚಾರವನ್ನು ಸಾಧಿಸುವುದು ಮತ್ತು ಸ್ಥಾಪಿಸುವುದು ಸಹ ಅಸಾಧುವಾದುದರಿಂದ ಅದ್ವೈತ ಭಾವನೆಯು ವೇದಾಭಿಪ್ರಾಯವಲ್ಲವಾಗಿ ಇದು ಪ್ರಯೋಜನಕಾರಿಯಲ್ಲವೆಂದನು. ಆಗ ಶ್ರೀ ಶಂಕರನು ಕಮಲಾಸನನಿಗೆ ಈ ವಿಧವಾಗಿ ಮಾರುತ್ತರವಂ ಕೊಟ್ಟನು. ಎಲೈ ಬ್ರಾಹ್ಮಣೋತ್ತಮನೇ, ಕೇಳು. ಯಾವ ಸುಪ್ರಮಾಣವಾದ ಅಭಿನ್ನ ತತ್ವವನ್ನು ವಿಪ್ರಕುಲ ತಿಲಕನಾದ ಉದ್ದಾಲಕನು, ಯತಿಪುಂಗವನಾದ ಬಾದರಾಯಣನು, ಲೋಕವಿಶ್ರುತ ಯಶಸ್ವಿಗಳಾದ ಶ್ವೇತಕೇತುವೆ ಮೊದಲಾದ ಪರಮ ಸುಜ್ಞಾನಿಗಳು ಸುಪ್ರಯೋಜಕವಾದುದೆಂದು ಅಂಗೀಕರಿಸಿರುವರು, ಆ ನಿಜ ತತ್ವವನ್ನು ಅಪ್ರಯೋಜಕವೆಂದು ನೀನು ತಿರಸ್ಕರಿಸುತ್ತಲಿರುವೆ. ವೇದಾಂತ ತತ್ವಜ್ಞನು ವೈರಾಗ್ಯ ಸಾರ್ವಭೌಮನೂ ಆದ ಜನಕ ಭೂಪಾಲನೆ ಮೊದಲಾದ ಅನುಪಮಿತ ತತ್ವ ವಿಶಾರದರೆಲ್ಲರೂ ಜೀವೇಶ್ವರೈಕ್ಯವನ್ನು ಬೋಧಿಸುವ ಅದ್ವೈತ ವೇದಾಂತವನ್ನು ಸಮ್ಮತಿಸಿರುವರು. ಮಹಾಮಹಿಮನಾದ ಯಾಜ್ಞವಲ್ಕ್ಯ ಮುನಿಯು, ವ್ಯಾಸ ಮುನೀಂದ್ರ ಪುತ್ರನಾದ ಶುಕಯೋಗೀಂದ್ರನೇ ಮೊದಲಾದ ಅದ್ವಿತೀಯ ತತ್ವ ವಿಶಾರದರೆಲ್ಲರೂ ಸಹ ಪರಮಶ್ರೇಷ್ಠವಾದ ಅದ್ವೈತ ತತ್ವವೇ ನಿಜವೆಂದು ತಮ್ಮ ಸಂಪೂರ್ಣ ಸಮ್ಮತಿಯನ್ನು ಕೊಟ್ಟಿರುವರು. ಪೂರ್ವಕಾಲದಲ್ಲಿ ಜನಕಚಕ್ರೇಶ್ವರನಿಗೆ ಯಾಜ್ಞವಲ್ಕ್ಯ ಮುನಿಯು ವೇದಾಂತ ವಿಚಾರವನ್ನು ಬೋಧಿಸುವಾಗೆ ಅಹಂ ಬ್ರಹ್ಮಾಸ್ಮಿ ಎಂಬ ನಿಜವಾದ ಭಾವನೆಯು, ಅಂದರೆ ಭ್ರಾಂತಿರಹಿತವಾದ ಶೋಕ ಮೋಹ ಭ್ರಾಂತಿರಹಿತವಾದ ನಿರುಪಾದಿತ ಪರಬ್ರಹ್ಮ ವಸ್ತುವೇ ನಾನಾಗಿರುವೆನು ಎಂಬ ನಿಜವಾದ ಭಾವನೆಯು ಮನುಷ್ಯನಿಗೆ ಉಂಟಾದ ಬಳಿಕ ಆತನಿಗೆ ಜನನ ಮರಣಾದಿ ಕ್ಲೇಶಗಳು ಎಂದಿಗೂ ಲೇಪವಾಗಲಾರವು. ಆದುದರಿಂದ ಸೋಹಂ ಭಾವವನ್ನು ನಿನ್ನಲ್ಲಿ ನೀನು ತಿಳಿದು ಸುಖಿಯಾಗಿರು ಎಂದು ವಿವರಿಸಿದನು. ಆದುದರಿಂದ ಎಲೈ ಬ್ರಾಹ್ಮಣೋತ್ತಮನೇ, ಲಾಲಿಸು. ಮಾಯಾ ಮಾತ್ರದಿಂದ ಗೋಚರಿಸುತ್ತಲಿರುವ ಜಗತ್ತನ್ನು ನಿಜವೆಂದು ಶಾಶ್ವತವೆಂದು ನಂಬಿ ನಿಜವೂ ಮತ್ತು ಅಶಾಶ್ವ ನಿಜವೂ ಮತ್ತು ಶಾಶ್ವತವೂ ಆದ ಬ್ರಹ್ಮವಸ್ತುವನ್ನು ತಿಳಿಯಲಾರದೆ ಅಭಿನ್ನ ನಿಜ ತತ್ವದಲ್ಲಿ ವ್ರತ ಅನೇಕ ಭಾವನೆಯನ್ನು ಕಲ್ಪಿಸಿ ದುಃಖ ಮತ್ತು ಮೋಹವೆಂಬುವ ಭ್ರಾಮಕವು ಬಿಡದೆ ಈ ಪ್ರಪಂಚವು ಕುತ್ಸಿತವಾದ ಮಾಯಾರೂಪವಾದ ಬಲೆಯಲ್ಲಿ ಸಿಲುಕಿ ವ್ಯರ್ಥವಾಗಿ ತೊಳಲಿ ಬಳಲುತ್ತಲಿರುವುದೆಂದು ಗಂಗಾ ಭೂಷಿಕೋತ್ತಮಾಂಗನಾದ ಶ್ರೀ ಶಂಕರಯತಿಯು ಮಂಡನಮಿಶ್ರನಿಗೆ ಉಪದೇಶಿಸಿದನು. ಯಾವ ವಸ್ತುವು ಆದಿಶೂನ್ಯವಾದುದೋ, ಅಂದರೆ ಜನನ ವಿಕಾರ ರಹಿತವಾದುದೋ, ಯಾವ ವಸ್ತುವು ಅಂತ್ಯಶೂನ್ಯವಾದುದೋ, ಅಂದರೆ ಮರಣರಹಿತವಾದುದೋ, ಆ ಅದ್ವಿತೀಯವಾದ ಪರಬ್ರಹ್ಮ ವಸ್ತುವನ್ನು ತಾನೇ ಎಂದು ತಿಳಿಯದೆ ನಾನು ಜೀವನು ಅತ್ಯಂತ ದುಃಖದಿಂದ ಬೇಯುತ್ತಲಿರುವೆನು ಎಂದು ವ್ಯರ್ಥವಾಗಿ ನಿರಂತರದಲ್ಲಿಯೂ ಭೇದ ಭಾವನೆಯಿಂದ ಈ ಪ್ರಪಂಚವು ಕೆಡುತ್ತಲಿರುವುದಕ್ಕೆ ಅವಿದ್ಯೋಪಾಧಿಯೇ ಕಾರಣವಾಗಿರುವುದು. ಮಾಯಾ ಜನಿತವಾದ ಗುಣತ್ರಯಗಳಿಗೆ ಸಿಲುಕದೆ, ಜಡ ಭಾವವಿಲ್ಲದೆ, ನಾಶರಹಿತವಾಗಿ ಶ್ರೇಷ್ಠವಾಗಿಯೂ ನಿಲುಕಲ ಸಾಧ್ಯವಾಗಿಯೂ ಶಾಶ್ವತವಾದ ಆನಂದ ರಸ ಆನಂದ ರಸೈಕ ರೂಪವಾಗಿಯೂ ಸ್ವರ್ಗಾದಿ ಲೋಕಗಳಿಗೆ ದೂರವಾಗಿಯೂ ಜ್ಞಾನ ಮಾತ್ರದಿಂದ ಗಮ್ಯವಾದ ಆತ್ಮರೂಪವಾಗಿಯೂ ಕರ್ಮ ಬಂಧನಕ್ಕೆ ಒಳಪಡದಿರುವುದಾಗಿಯೂ ವಿರಾಜಿಸುವ ಪರಬ್ರಹ್ಮವನ್ನು ತಿಳಿಯದೆ ಆತ್ಮನು ರಜೋಗುಣಬದ್ಧನಾಗಿ ಲೋಕವನ್ನು ಸೃಷ್ಟಿಸುವೆನೆಂತಲೂ ಸತ್ವಗುಣಬದ್ಧನಾಗಿ ರಕ್ಷಿಸುವೆನೆಂತಲೂ ತಮೋಗುಣಬದ್ಧನಾಗಿ ಸಂಹರಿಸುವೆನೆಂತಲೂ ಭಾವಿಸಿ ಆತನು ಸೃಷ್ಟಿಯಾದಿ ಕರ್ಮಗಳಿಂದ ಬದ್ಧನೆಂದು ತಿಳಿದು ಪ್ರಪಂಚವು ಕೆಡುತ್ತಲಿರುವುದಕ್ಕೆ ಅವಿದ್ಯೋಪಾಧಿಯು ಕಾರಣವಾಗಿರುವುದು. ಉಪಾಧಿರಹಿತನಾದ ಪರಮಾತ್ಮನಲ್ಲಿ ಅಜ್ಞಾನಿಗಳು ಕಲ್ಪಿಸಿಕೊಂಡಿರುವ ವಿದ್ಯೆ ಮತ್ತು ಅವಿದ್ಯೆ ಎಂಬ ಎರಡು ವಿಧವಾದ ಉಪಾಧಿಗಳನ್ನು ಸಂಪೂರ್ಣವಾದ ವಿಜ್ಞಾನ ಬಲದಿಂದ ಪೂರ್ತಿಯಾಗಿ ನಾಶಗೊಳಿಸುತ್ತದೆ. ಆದರೆ ಸರ್ವೋತ್ಕೃಷ್ಟವಾದ ಪರಬ್ರಹ್ಮ ವಸ್ತುವು ಒಂದೇ ಶಾಶ್ವತವಾಗಿ ನಿಂತು ತೋರುವುದು. ಆ ಪರವಸ್ತುವನ್ನು ದಿವ್ಯ ಜ್ಞಾನದಿಂದ ಅರಿತಲ್ಲಿ ಅಂತಹ ವಸ್ತುವು ತಾನಲ್ಲದೆ ಬೇರೊಂದು ವಸ್ತುವು ಅಲ್ಲವೆಂದು ವ್ಯಕ್ತವಾಗುವುದು. ಬಂಗಾರವೆಂಬುದೊಂದು ವಸ್ತುವು ಕಲ್ಪನಾ ವ್ಯತ್ಯಾಸದಿಂದ ಕೈಬಳೆ, ಉಂಗುರ, ಕಂಠಸರ ಮೊದಲಾದ ಆಭರಣಗಳ ಗುಂಪಿನಿಂದ ರೂಪಿನಿಂದ ನಾನಾ ವಸ್ತುಗಳಂತೆ ತೋರುತ್ತಲಿದ್ದಾಗ್ಯೂ ಆಯಾಯ ಕಲ್ಪಿತ ರೂಪಗಳನ್ನು ಅಳಿಸಿದರೆ ಬಂಗಾರವು ಒಂದೇ ವಿನಃ ಅನೇಕವಾಗಲು ಅರಿಯದು.
ಇದು ಹೇಗೋ ಹಾಗೆ ಚಿದಾನಂದ ರಸರೂಪನಾದ ಬ್ರಹ್ಮವು ಮಾಯಾಕಲ್ಪಿತವಾದ ಅನೇಕ ದೃಶ್ಯಗಳಿಂದ ಭರಿತವಾಗಿದ್ದು ಭಿನ್ನಾಕಾರವಾಗಿ ತೋರುತ್ತಲಿದ್ದಾಗ್ಯೂ ಆ ದೃಶ್ಯಗಳು ಸಹಜವಾಗಿ ನಾಶವನ್ನೈದಿದ ಬಳಿಕ ಪರಬ್ರಹ್ಮ ವಸ್ತುವು ಒಂದೇ ಆಗಿ ನಿಲ್ಲುವುದೇ ವಿನಃ, ಅಂದರೆ ಅಭಿನ್ನವಾಗಿ ವಿರಾಜಿಸುವುದೇ ವಿನಃ ಭಿನ್ನವಾಗಬಲ್ಲುದೇ? ಯಾವ ಪರಮ ವಸ್ತುವಿಗೆ ಆದಿ ಮಧ್ಯ ಮತ್ತು ಅಂತ್ಯಗಳಿಲ್ಲವೋ, ಯಾವ ವಸ್ತುವಿಗೆ ಕುಲ ಮತ್ತು ಮತಭೇದಗಳಿಲ್ಲವೋ, ಯಾವ ವಸ್ತುವಿಗೆ ಜಾತಿ ವ್ಯತ್ಯಾಸ ರೂಪವಾದ ಉಪಾಧಿಯಿಲ್ಲವೋ, ಲಿಂಗ ಭೇದವಿಲ್ಲದ ಅಂದರೆ ಯಾವ ವಸ್ತುವಿಗೆ ಆಕಾರ ಭೇದವಿಲ್ಲವೋ, ಅಥವಾ ಯಾವ ವಸ್ತುವು ಪುರುಷನೂ ಅಲ್ಲದೆ ಸ್ತ್ರೀಯೂ ಅಲ್ಲದೆ ನಪುಂಸಕನೂ ಅಲ್ಲದೆ ಇರುವುದು, ಯಾವ ವಸ್ತುವಿಗೆ ಪುಣ್ಯ ಪಾಪಗಳ ಲೇಪವಿಲ್ಲವೋ, ಯಾವ ವಸ್ತುವನ್ನು ಸುಖವಾಗಲಿ ದುಃಖವಾಗಲಿ ಸ್ಪರ್ಶ ಮಾಡಲಾರದು, ಅಂತಹ ಅನಾದಿ ಸಿದ್ಧ ಪರಬ್ರಹ್ಮ ಬ್ರಹ್ಮ ವಸ್ತು ತತ್ವವು ಒಂದೇ ಅಲ್ಲದೆ ಎರಡಾಗಬಲ್ಲುದೇ? ಆಗಲಾರದೆಂದು ಭಾವವು. ಬೇರೆ ಬೇರೆ ಬಣ್ಣಗಳ ಗಾಜುಗಳ ತುಂಡುಗಳನ್ನು ಕಣ್ಣುಗಳಿಗೆ ಅಡ್ಡಲಾಗಿ ಹಿಡಿದು ಸೂರ್ಯನನ್ನು ನೋಡಿ ಒಂದೊಂದು ಗಾಜಿನ ತುಂಡಿನಲ್ಲಿ ಒಂದೊಂದು ಬಣ್ಣವಾಗಿ ಸೂರ್ಯನು ಕಂಡುದೇ ಆದರೆ ಅನೇಕ ಸೂರ್ಯರು ಇರುವರೆಂದು ಅಭಿಪ್ರಾಯಪಡುವಂತೆ ಮನುಷ್ಯನು ಅವಿದ್ಯೋಪಾಧಿಯಿಂದ ಬದ್ಧನಾಗಿ ನಿರುಪಾಧಿತ ಬ್ರಹ್ಮವಸ್ತುವಿಗೆ ದ್ವೈತ ಭಾವವನ್ನು ಕಲ್ಪಿಸಿಕೊಂಡುದೇ ಆದರೆ ಆ ಸೋಪಾಧಿಕವಾದ ದ್ವೈತ ಭಾವನೆಯು ಹೇಗೆ ತಾನೇ ನಿಜವಾಗಬಲ್ಲದು? ಏಕಮಾತ್ಮ ಎಂಬುವುದಾಗಿ ವೇದಗಳು ಏಕವಾಕ್ಯವಾಗಿ ಸಾರುತ್ತಲಿರಲು ಇದನ್ನು ತಿಳಿಯದೆ ಅವಿವೇಕಿಗಳು ಅಜ್ಞಾನ ಸಮುದ್ರದಲ್ಲಿ ಮುಳುಗಿ ನೆಲ ಹತ್ತಿ ಎದ್ದು ತೇಲಿ ಮತ್ತೆ ಮುಳುಗುತ್ತಾ ಅದ್ವೈತವಾದ ವಸ್ತುವಿಗೆ ಅನೇಕತ್ವವನ್ನು ಕಲ್ಪಿಸಿ ಮಾತನಾಡಿದುದೇ ಆದರೆ, ಎಲೈ ಪಂಡಿತೋತ್ತಮನೇ, ಅಂತಹ ಅಜ್ಞಾನಿಗಳಾದ ನೀಚರ ಮಾತುಗಳು ಹೇಗೆ ನಿಜವಾಗಬಲ್ಲವು ಹೇಳು ಎಂದು ಶಂಕರಯತಿಯು ಹೇಳಿದನು. ಉಪಮಾನರ ಉಪಮಾರಹಿತ ಉಪಮಾನರಹಿತನು ಗುಣವೆಂದರೆ ಸತ್ವಾದಿ ಗುಣತ್ರಯಗಳಿಂದಾಗಲಿ ಅಥವಾ ಪ್ರಾಪಂಚಿಕವಾದ ಕ್ಲೇಶ ಸಂಬಂಧದ ಪಾಶಗಳಿಂದಾಗಲಿ ಬದ್ಧನಲ್ಲದವನು, ಅಂಗೋಪಾಂಗಗಳಿಲ್ಲದವನು, ಸರ್ವ ದುಃಖ ಶೂನ್ಯನು, ಜ್ಞಾನದಿಂದ ವಿನಃ ಉಳಿದವುಗಳಿಂದ ತಿಳಿಯಲ ಸಾಧ್ಯನಾದವನು, ಅರೂಪನೂ ಆದ ಪರಮಾತ್ಮನಿಗೆ ವಿಚಾರ ಮಾಡಿದಲ್ಲಿ ಯಾವತ್ತಿಗೂ ಏಕತ್ವವಲ್ಲದೆ ಬಹುತ್ವವನ್ನು ಆರೋಪಿಸಲು ಸಾಧ್ಯವಿಲ್ಲವಾಗಿ ಜೀವೇಶ್ವರೈಕ್ಯವೇ ಸಹಜವು ಮತ್ತು ನಿಶ್ಚಯಾರ್ಥವು.
ಈ ಪರಿಯಾಗಿ ಜೀವೇಶ್ವರೈಕ್ಯ ಸಿದ್ಧಾಂತದ ಅಪಾರವಾದ ವಿವರಣೆಯನ್ನು ಬೋಧಿಸಿ ಭೇದ ಭ್ರಾಂತಿಯನ್ನು, ಅಂದರೆ ಜೀವವೇ ಬೇರೆ ಈಶ್ವರನೇ ಬೇರೆ ಎಂಬ ಭೇದ ಭ್ರಾಂತಿಯನ್ನು ತೊಲಗಿಸಿ ಶಾಂತ ಸ್ವರೂಪನು ಅಜ್ಞಾನಾಂಧಕಾರವನ್ನು ಸಂಪೂರ್ಣವಾಗಿ ಪರಿಹರಿಸುತ್ತಾ ಸಂತೋಷದಿಂದ ಶ್ರೀಕಂಠೇಶ್ವರ ಸ್ವರೂಪಿಯಾದ ಯತಿಪುಂಗವನು ವಿಶೇಷ ಕರುಣಾರಸ ಭರಿತನಾಗಿ ಜಗತ್ತಿಗೆ ನಿಜ ಸುಖವನ್ನು ತೋರಿಸುತ್ತಲಿದ್ದನು. ಇದರೊಂದಿಗೆ ಇಪ್ಪತ್ತ ಮೂರನೆಯ ಸಂಧಿ ಮಂಗಳವಾದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.